ವ್ಯವಸಾಯಕ್ಕೆ ಸಂಬಂಧಿಸಿದ ವಿದ್ಯುತ್ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೆಂಟರಷ್ಟು ಜಿಎಸ್‌ಟಿ ತೆರಿಗೆಯಿಂದ ವ್ಯವಸಾಯದ ವೆಚ್ಚ ಹೆಚ್ಚಾಗುತ್ತಿದೆ ಎಂದು Bengaluru switch gear manufacturers association ಅಧ್ಯಕ್ಷ ರತನ್ ರಾಜ್ ತಿಳಿಸಿದ್ದಾರೆ. ಭಾರತದಾದ್ಯಂತ ರೈತರಿಗೆ, ಅತಿ ಸಣ್ಣ ಕೈಗಾರಿಕೆಗಳಿಗೆ ಕೃಷಿ ಸಲಕರಣೆಗಳನ್ನು ಉತ್ಪಾದಿಸುತ್ತಿರುವ ಬಿಎಸ್ಎಂಎ ಸಂಸ್ಥೆಯು ಗರಿಷ್ಠ ಜಿಎಸ್‌ಟಿ ತೆರಿಗೆಯಿಂದ ನಷ್ಟ ಅನುಭವಿಸುತ್ತಿದೆ. ಜಿಎಸ್‌ಟಿ ದರಗಳನ್ನು ಜಾರಿಗೊಳಿಸಿದ ನಂತರ ಕಳೆದ ಇಪ್ಪತ್ತೈದು ದಿನಗಳಿಂದ ಯಾವುದೇ ವಹಿವಾಟು ನಡೆಯುತ್ತಿಲ್ಲ. ಜಿಎಸ್‌ಟಿ ಹೇರಿರೋದ್ರಿಂದ ರೈತ ಮತ್ತು ಸಂಘ ಸಂಸ್ಥೆಗಳು ಅತಿ ವೆಚ್ಚ ಹೆಚ್ಚಾಗಿ ಬಳಲುತ್ತಿವೆ. ಸರ್ಕಾರವು ಕೃಷಿಯನ್ನ ಬೆಂಬಲಿಸುತ್ತಿದೆ, ಆದರೆ ವಿದ್ಯುತ್ ಕೃಷಿ ಉಪಕರಣಗಳ ಮೇಲಿನ ಹೆಚ್ಚಿನ ತೆರಿಗೆಯು ಕೃಷಿ ವೆಚ್ಚವನ್ನ ಹೆಚ್ಚಿಸುತ್ತದೆ. ಇದರಿಂದ ಈಗಾಗಲೇ ಕಡಿಮೆ ಆದಾಯ ಇರುವ ರೈತರ ಆದಾಯದಲ್ಲಿ ಮತ್ತಷ್ಟು ಕುಸಿತವಾಗುತ್ತದೆ ಎಂದು ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ರೈತರು ಮತ್ತು ಸಣ್ಣ ಕೈಗಾರಿಕೆಗಳು ಬಳಸುವ ಬೇಸಾಯಕ್ಕೆ ಸಂಬಂಧಿಸಿದ ಉಪಕರಣಗಳಾದ motor starters, agri submersible starter ಪಂಪ್ಗಳು, ಫ್ಯೂಸ್ ಯೂನಿಟ್ಗಳು, ಸ್ವಿಚ್ ಗೇರ್ಗಳನ್ನು ಐಷಾರಾಮಿ ಉಪಕರಣಗಳ ಗುಂಪಿನಲ್ಲಿ ಶೇಕಡಾ ಇಪ್ಪತ್ತೆಂಟರಷ್ಟು ಜಿಎಸ್‌ಟಿ ಸ್ಲ್ಯಾಬ್ ಅಡಿಯಲ್ಲಿ ಪರಿಗಣಿಸಲಾಗಿದೆ. ಈ ಉಪಕರಣಗಳನ್ನು ಕೃಷಿ ಚಟುವಟಿಕೆಗಳಿಗೆ ಬಳಸಲಾಗುತ್ತದೆ. ಇವುಗಳ ಮೇಲೆ ಜಿಎಸ್‌ಟಿ ಹೇರಿಕೆಯಿಂದ ಕೃಷಿ ವೆಚ್ಚವು ಹೆಚ್ಚಾಗುತ್ತದೆ ಎಂದು ಬೆಂಗಳೂರಿನ ಎಸ್ಎಸ್ಐ ಉದ್ಯಮಿಗಳಾದ ತರುಣ್ ಸಂಜೀತ್ ಹಾಗೂ ಜಯಂತ್ ಮಾದಾ ತಿಳಿಸಿದ್ದಾರೆ. ಈ ಅಂಶಗಳನ್ನು ಪರಿಗಣಿಸಿ ಬೇಸಾಯಕ್ಕೆ ಸಂಬಂಧಿಸಿದ ವಿದ್ಯುತ್ ಉಪಕರಣಗಳ ಮೇಲಿನ ಜಿಎಸ್‌ಟಿ ದರವನ್ನು ಇಳಿಕೆ ಮಾಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಹೀಗೆ ಜಿಎಸ್‌ಟಿಯಿಂದ ರೈತರಿಗೆ shock.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.